Hi everyone, welcome back to my channel. So ಎಲ್ಲರೂ ಹೆಂಗಿದ್ದೀರಿ? I hope ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದೆ ನೋಡ್ರಿ. ಹಂಗೆ ಇವತ್ತು ನಾವು ಹಾವೇರಿ ಮೇಲೆ ಹೊಂಟಿದ್ವಿ. ಸೊ ಅದಕ್ಕೆ ಅಲ್ಲಿ ಒಂದು ಹೋಟೆಲ್ ಐತಿ, ತಟ್ಟೆ ಇಡ್ಲಿದು. ಅಲ್ಲಿ ತಟ್ಟೆ ಇಡ್ಲಿ ಮಸ್ತ್ ಮಾಡ್ತಾರೆ ರೀ, ಭಾಳ ಟೇಸ್ಟಿ ಇರ್ತೈತಿ. ಸೊ ಅದಕ್ಕೆ ಇವತ್ತು ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ, ಬನ್ನಿ. ನೋಡೋಕೇನೋ ಹೋಟೆಲು ಚಿಕ್ಕದನ ಐತಿ, ಬಟ್ ಅಲ್ಲಿ ಇಡ್ಲಿ ಟೇಸ್ಟ್ ಮಾತ್ರ ಸೂಪರ್ ಆಗೈತಿ. ಬರ್ರಿ ಹಂಗಾರ ನೋಡೋಣ ಹೆಂಗಿರ್ತೈತಿ ತಟ್ಟೆ ಇಡ್ಲಿ ಟೇಸ್ಟ್ ಅಂತೇಳಿ. ಹಂಗೆ ಇದು ಹಾವೇರಿ ಒಳಗೆ ಫೇಮಸ್ ಅನ್ಬೋದು ಈ ಹೋಟೆಲ್. ಸೊ ಇದು ಬಸ್ ಸ್ಟ್ಯಾಂಡ್ ಹತ್ತತ್ರನ ಐತಿ, ಹಾವೇರಿ ಬಸ್ ಸ್ಟ್ಯಾಂಡ್ ಹತ್ರ. ಹಂಗಾರೆ ನಿಮಗೆ ಆ ಹೋಟೆಲ್ ಎಲ್ಲೈತೆ ಅಂತೇಳಿ ತೋರಿಸ್ತೀನಿ, ಅಲ್ಲಿ ಟೇಸ್ಟ್ ಹೆಂಗೈತೆ ಅಂತ ಕೂಡ ನಿಮಗೆ ಹೇಳ್ತೀನಿ. ಇದೇ ನೋಡ್ರಿ ಮಂಜು ತಟ್ಟೆ idli hotel. ನಾವೀಗ ಒಳಗಡೆ ಹೊಂಟೇವಿ ನೋಡ್ರಿ. ನೋಡಕ್ಕೆ ಭಾಳ ಚಿಕ್ಕದೈತಿ, ಬಟ್ ನೀವು ನೋಡಾತಿರ್ಬೋದು ಒಳಗೆ ನೋಡ್ರಿ ನೀವು ಎಷ್ಟು ರಶ್ ಐತೆ ಅಂತೇಳಿ. ತುಂಬಾ ರಶ್ ಇರ್ತೈತಿ ನೋಡ್ರಿ ನೀವು ಒಳಗೆ. ಸೊ ನಾವೀಗ ಒಳಗಡೆ ಹೊಂಟೇವಿ ನೋಡ್ರಿ. ನೋಡ್ರಿಪ್ಪ ಎಷ್ಟು ರಶ್ ಐತೆ ಅಂಥೇಳಿ ಒಳಗಡೆನ ಸಿಕ್ಕಾಪಟ್ಟೆ ರಶ್. ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗಿರ್ತೈತಿ, ಬಟ್ ಎಂಡಿಂಗ್ ಟೈಮ್ ನಂಗೆ ಗೊತ್ತಿಲ್ಲ. ಈ ಸ್ಪೆಷಲಿ ಅಂತಂದ್ರೆ ತಟ್ಟೆ ಇಡ್ಲಿ ಮತ್ತು ವಡಾ. ಇಲ್ಲಿ ನೋಡಾತಿರ್ಬೋದು ನೀವು, ಅಳ್ಳಕ್ಕೆ ಚಟ್ನಿ ಮಾಡಿರ್ತಾರೆ. ಹಂಗೆ ಗಟ್ಟಿ ಚಟ್ನಿ ಬೇಕಂದ್ರೂ ಕೂಡ ಗಟ್ಟಿ ಚಟ್ನಿ ಮಾಡಿರ್ತಾರೆ. ಸೊ ದೊಡ್ಡ ದೊಡ್ಡ ಪಾತ್ರೆ ಒಳಗೆ ಇಡ್ಲಿ ಮಾಡಿಟ್ಟಿರ್ತಾರೆ. ಬಿಸಿ ಇವು ನೋಡಿ ಎಷ್ಟು ಉಗಾ ಸಹಿತ ಬರತೈತಿ ಇಡ್ಲಿದು. ಇಲ್ಲಿ ನೋಡ್ರಿ ಗಟ್ಟಿ ಚಟ್ನಿ ಮಾಡಿಟ್ಟಾರ. ನೋಡೋಕೇನೋ ಹೋಟೆಲ್ ಚಿಕ್ಕದನ ಇರ್ಬೋದು, ಬಟ್ ಇಲ್ಲಿ ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತಿ ನೋಡ್ರಿ. ಹಂಗೆ ಪಾರ್ಸಲ್ ಒಯ್ಯೋರು ಕೂಡ ಪಾರ್ಸಲ್ ಒಯ್ತಿರ್ತಾರೆ. ಸೊ ನಾವು ಕೂಡ ಸ್ವಲ್ಪ ಪಾರ್ಸಲ್ ಕಟ್ಟಿಸ್ಕೊಂಡು ಹೋದ್ವಿ. ನನ್ನ ಮಗಗೆ ಇಲ್ಲಿ ಇಡ್ಲಿ ವಡ ಭಾಳ ಇಷ್ಟ. ಸೊ ಅದಕ್ಕೆ ಚಟ್ನಿನೂ ಸೂಪರ್ ಆಗಿತ್ತು ನೋಡ್ರಿ, ಮಸ್ತಾಗಿತ್ತು. ನೀವೇನಾದರೂ ಇನ್ ಕೇಸ್ ಹಾವೇರಿ ಹತ್ತತ್ರ ಹೋಗಿದ್ರೆ ಬಸ್ ಸ್ಟಾಪ್ ಹತ್ರನ ಇದೆ. ಇದು ಸ್ವಲ್ಪ ಒಳಗಡೆ ಅನಿಸ್ತೈತಿ, ಸೊ ನೀವು ಹುಡುಕಿ ಹೋಗ್ಬೇಕು. ನೋಡಾಕ ಚಿಕ್ಕ ಹೋಟೆಲ್ ಆಗಿದ್ರು ಗಲೀಜೆಲ್ಲ ಏನಿಲ್ಲ, ಕ್ಲೀನ್ ಇತ್ತು. ಸೊ ನಾವಂತೂ ಈ ಹಾವೇರಿ ಮೇಲೆದು ಹೋದರೆ ನಾವು ಇಲ್ಲಿ ಟಿಫನ್ ಮಾಡ್ಕೊಂಡು ಹೋಗ್ತೀವಿ ಹಾವೇರಿ ಒಳಗೆ. ಮತ್ತು ಇಲ್ಲಿ ಇನ್ನೊಂದು ಏನಪ್ಪ ಅಂತಂದ್ರೆ ಚಿತ್ರಾನ್ನ ಆಯ್ತು, ಅದು ಕೂಡ ಮಸ್ತ್ ಮಾಡಿರ್ತಾರೆ, ಚಿತ್ರಾನ್ನನೂ ಇರ್ತೈತಿ. ಹಂಗೆ ಅವಲಕ್ಕಿನೂ ಮಾಡಿರ್ತಾರೆ. ಅದೇ ಹೇಳಿದ್ನಲ್ಲ, ಇಲ್ಲಿ ಸ್ಪೆಷಲಪ್ಪ ಏನಂತಂದ್ರೆ ಇಲ್ಲಿ ತಟ್ಟೆ ಇಡ್ಲಿ ಮಾತ್ರ ಸಖತ್ತಾಗಿ ಮಾಡಿರ್ತಾರೆ ರೀ. ಮತ್ತು ತಡ ಯಾಕೆ, ನೀವೇನಾದರೂ ಹಾವೇರಿ ಮೇಲೆ ಅಥವಾ ಹಾವೇರಿ ಹತ್ತತ್ರ ಇದ್ದರೆ ಹೋಗಿ ಒಂದ್ಸರಿ ವಿಸಿಟ್ ಕೊಟ್ಟು ಬನ್ನಿ, ತಟ್ಟೆ ಇಡ್ಲಿ ತಿಂದು ಬನ್ನಿ. ಓಕೆ ಫ್ರೆಂಡ್ಸ್, ಇದ್ರ ಹೆಸರು ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಮಂಜು ತಟ್ಟೆ idli Haveri. Okay, bye, see you next video.